ವಲಯ ಕೃಷಿ ಸಂಶೋಧನಾ ಕೇಂದ್ರ ಇತ್ತು. ಸೊ ಈಗ ಯೂನಿವರ್ಸಿಟಿಯಾಗಿ Mandya V C form form ಆಗಿದೆ. So University of Agriculture Science Mandya. So ಈ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಮುಂದಿನ ದಿನಗಳಲ್ಲಿ ಕಟ್ಟಡ ಏನಾದರೂ ಬಂತು ಅಂತಂದರೆ ಈ ರೀತಿ ಇರುತ್ತೆ. ಸೊ ಒಂದು ಕಟ್ಟಡದ ಮಾದರಿಯನ್ನು ಮಾಡಿದ್ದಾರೆ. ಸೊ ಈ ಒಂದು ವಸ್ತು ಪ್ರದರ್ಶನವನ್ನು ಒಳಗಡೆ ಇಟ್ಟಿದ್ದಾರೆ. ನೋಡೋಣ ಒಳಗಡೆ ಏನೇನು ಇಟ್ಟಿದ್ದಾರೆ ಸೊ ಅಂತಂದ್ಬಿಟ್ಟು. ಸೊ ನಾವು ಈ ಒಂದು ವಸ್ತು ಪ್ರದರ್ಶನದ ಒಳಗಡೆ ಕಾಲಿಟ್ಟಾಗ ನಮ್ಮ ಕಣ್ಣಿಗೆ ಕಾಣಿಸೋದು K R S. So Mandya ಜಿಲ್ಲೆಯ ಜೀವನಾಡಿ ಕಾವೇರಿ ನದಿಗೆ ಕಟ್ಟಿಲ ಕಟ್ಟಲಾಗಿರ್ತಕ್ಕಂಥ ಒಂದು ಕೆ ಆರ್ ಎಸ್ ಜಲಾಶಯ. ಸೊ ಇನ್ನು ಒಳಗಡೆ ಬಂದಾಗ ನಮಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕಾಣಿಸ್ತಾರೆ. ಸೊ ಇನ್ನು ಕರ್ನಾಟಕ ರಾಜ್ಯದ ಒಂದು ಮ್ಯಾಪನ್ನು ಈ ಒಂದು ವಸ್ತು ಪ್ರದರ್ಶನ ಒಳಗಡೆ ಇಟ್ಟಿದ್ದಾರೆ. ಸೊ ಹಾಗೆ ಹಲವಾರು ರೀತಿಯ ಪ್ರಾತ್ಯಕ್ಷಿತೆಯನ್ನು ಇಟ್ಟಿದ್ದಾರೆ. ಸೊ ಸಾವಯವ ಕೃಷಿ ಸಂಶೋಧನಾ ಕೇಂದ್ರ ನಾಗನಹಳ್ಳಿ, ಅಂದರೆ ಮೈಸೂರಲ್ಲಿ ಬರುತ್ತೆ ಅನಿಸುತ್ತೆ. ಇನ್ನು ವಿಸ್ತರಣಾ ಕೇಂದ್ರ ಮಡಿಕೇರಿ. ಸೊ ಇದು ಸಹ ಮಂಡ್ಯ ಯೂನಿವರ್ಸಿಟಿ ಅಂದರೆ ಕೃಷಿ ಯೂನಿವರ್ಸಿಟಿ ಅಂಡರಲ್ಲಿ ಬರುತ್ತೆ. ಸೊ ಪೊನ್ನಂಪೇಟೆಯಲ್ಲಿ ಇರ್ತಕ್ಕಂಥ ಅರಣ್ಯ ಕೃಷಿ ಮಹಾವಿಶ್ವ ಮಹಾವಿದ್ಯಾಲಯ. ಸೊ ಇದು ಕೂಡ ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯದ ಕೆಳಗಡೆ ಬರುತ್ತೆ. ಸೊ ಇದು ಸಹ ಪೊನ್ನಂಪೇಟೆಯಲ್ಲಿ ಇರ್ತಕ್ಕಂಥ ಕೃಷಿ ಮತ್ತು ತೋಟಗಾರಿಕೆ ಸಂಶೋಧನಾ ಕೇಂದ್ರ, ಪೊನ್ನಂಪೇಟೆ, ಕೊಡಗು ಜಿಲ್ಲೆ. ಇನ್ನು ಲೈಬ್ರರಿ ಮಂಡ್ಯ ಜಿಲ್ಲೆಯ ಮಂಡ್ಯ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿರ್ತಕ್ಕಂಥ ಲೈಬ್ರರಿ ಇದು. ಹಾಗೆ ವಿಜ್ಞಾನ ಕೇಂದ್ರ, ಸೊ ಅದು ಸಹ ಮಂಡ್ಯ ಯೂನಿವರ್ಸಿಟಿ ಇದೆ. ಇನ್ನು ಮಹಾವಿದ್ಯಾಲಯದ ನಾರ್ತ್ ಬ್ಲಾಕ್ ಕಟ್ಟಡ, ಸೊ ಇದು ಸಹ ಮಂಡ್ಯ ಯೂನಿವರ್ಸಿಟಿ ನಾರ್ತ್ ಬ್ಲಾಕ್. ಕೃಷಿ ಮಹಾವಿದ್ಯಾಲಯ ಮಂಡ್ಯ, ಇದರ ಒಂದು ಬ್ಲಾಕ್ ಕೂಡ ಈ ಒಂದು ವಸ್ತು ಪ್ರದರ್ಶನ ಪ್ರದರ್ಶನದ ಒಳಗಡೆ ಇಟ್ಟಿದ್ದಾರೆ. ಇನ್ನು ವಲಯ ಕೃಷಿ ಸಂಶೋಧನಾ ಕೇಂದ್ರ, ಹಿಂದೆ ಬೆಂಗಳೂರು ಯೂನಿವರ್ಸಿಟಿ ಅಂಡರಲ್ಲಿದ್ದಾಗ ಸೊ ವಲಯ ಕೃಷಿ ಸಂಶೋಧನಾ ಕೇಂದ್ರ ಇತ್ತು. ಸೊ ಈಗ ಯೂನಿವರ್ಸಿಟಿಯಾಗಿ Mandya V C form form ಆಗಿದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಅದು ತನ್ನದೇ ಆದಂಥ ಒಂದು ಕಟ್ಟಡವನ್ನು ಈ ಒಂದು ವಿಶ್ವವಿದ್ಯಾನಿಲಯದಲ್ಲಿ ಇದು ಮಾಡ್ತಾರೆ. ಇನ್ನು ನೀವು ನೋಡ್ತಾ ಇರುವಂಥದ್ದು ಬೆಲ್ಲದ ಪಾರ್ಕ್, ಜಾಗ್ರಿ ಪಾರ್ಕ್ ಅಂತ ಏನಿದೆ ಮಂಡ್ಯ ಕೃಷಿ ಯೂನಿವರ್ಸಿಟಿನಲ್ಲಿ. ಸೊ ಒಂದು ಬ್ಲಾಕ್ ಇದು. ಇನ್ನು ಬೀಜ ಘಟಕ, ಯಾವುದೇ ಒಂದು ಕೃಷಿ ವಿಶ್ವವಿದ್ಯಾನಿಲಯ ಇದ್ದರೆ ಅಲ್ಲಿ ಬೀಜ ಘಟಕ ಅನ್ನೋದು ಇರುತ್ತೆ. ಸೊ ಅದರ ಒಂದು ಪ್ರಾತ್ಯಕ್ಷಿತೆ. ಇನ್ನು ಈ ಒಂದು ವಿಶ್ವವಿದ್ಯಾಲಯದ ಅಂಡರಲ್ಲಿ ಬರ್ತಕ್ಕಂಥ ಹಾಸನ ಜಿಲ್ಲೆಯ ಕೆ ವಿ ಕೆ, ಹಾಗೆ ಅರಸೀಕೆರೆಯಲ್ಲಿ ಇರ್ತಕ್ಕಂಥ ಕೃಷಿ ಸಂಶೋಧನಾ ಕೇಂದ್ರ. ಇನ್ನು ಮತ್ತೊಂದು ಜೈವಿಕ ಇಂಧನ ಕೇಂದ್ರ, ಇದು ಕೂಡ ಹಾಸನಲ್ಲಿ ಬರುತ್ತೆ. ಮತ್ತೊಂದು ಇನ್ನೊಂದು ಆಹಾರಕ್ಕೆ ಸಂಬಂಧಪಟ್ಟಂಥ ಆಹಾರ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಭಾಗ, ಸೊ ಇದು ಸಹ ಹಾಸನಲ್ಲಿ ಬರುತ್ತೆ. ಇನ್ನು ನೀವು ನೋಡ್ತಾ ಇರುವಂಥದ್ದು ಹಾಸನ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಕೃಷಿ ಮಹಾವಿದ್ಯಾಲಯ. ಹಾಗೆ ಕೃಷಿ ಜೈವಿಕ ತಂತ್ರ ತಂತ್ರಜ್ಞಾನ ಅಂದರೆ ಈ ಬಿ ಟಿ ಟೆಕ್ನಾಲಜಿ ಅಂತ ಏನಿದೆ, ಸೊ ಅದು ಅದರ ಒಂದು ಬಿಲ್ಡಿಂಗ್ ನೀವು ನೋಡ್ಬೋದು. ಮತ್ತೊಂದು ಕೂಡ ಅಂದರೆ ಮಡೆನೂರಿನಲ್ಲಿರ್ತಕ್ಕಂಥ ಕೃಷಿ ಸಂಶೋಧನಾ ಕೇಂದ್ರ, ಇದು ಸಹ ಹಾಸನ ಜಿಲ್ಲೆಯದು. ಇನ್ನು ಈ ಒಂದು ಮಂಡ್ಯ ಯೂನಿವರ್ಸಿಟಿಗೆ ಮತ್ತೊಂದು ಜಿಲ್ಲೆ ಆ್ಯಡ್ ಆಗುತ್ತೆ, ಅದು ಚಾಮರಾಜನಗರ. ಸೊ ನೀವು ನೋಡ್ತಾ ಇರುವಂಥದ್ದು ಕೃಷಿ ಮಹಾವಿದ್ಯಾಲಯ ಚಾಮರಾಜನಗರ. ಹಾಗೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮಂಡ್ಯ. ಸೊ ಇವರ ಒಂದು ಮತ್ತೊಂದು ಕೆ ವಿ ಕೆ ಚಾಮರಾಜನಗರದ ಒಂದು ಬಿಲ್ಡಿಂಗ್ನ ನೀವೊಂದು ಆ, ವಸ್ತು ಪ್ರದರ್ಶನದ ಒಳಗಡೆ ನೀವು ನೋಡ್ಬೋದು.